ಕಡಂಗದಲ್ಲಿ ಜಿಲ್ಲಾ ಎಸ್ಎಸ್ಎಫ್ ವತಿಯಿಂದ ನಡೀತಾ ಇರುವ ಜಿಲ್ಲಾ ಮಟ್ಟದ ಸಾಹಿತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ಶಾಸಕರಾದ ಎಎಸ್ ಪೊನ್ನಣ್ಣ, ಪ್ರತಿಭೆಗಳನ್ನು ಗುರುತಿಸಿ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿರುವ ಕೀರ್ತಿ ಎಸ್ಎಸ್ಎಫ್ ಸಂಘಟನೆಗೆ ಸೇರುತ್ತೆ ಎಂದರು.
ಸಾಹಿತ್ಯ ಉತ್ಸವದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಒತ್ತು ಕೊಟ್ಟು ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಭಾಳ ಆಸಕ್ತಿ ಇದ್ದರೂ ಕೂಡ ಸ್ವಲ್ಪ 5-6 ದಿವಸಗಳಿಂದ ಆರೋಗ್ಯ ಸಮಸ್ಯೆಯಿಂದ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು
ಎಸ್ಎಸ್ಎಫ್ ರಾಜ್ಯಾಧ್ಯಕ್ಷರಾದ ಹಫೀಜ್ ಸುಫಿಯಾನ್ ಸಕಾಫಿ ಮಾತನಾಡಿ, ಎಸ್ಎಸ್ಎಫ್ ಕಾರ್ಯಕರ್ತರ ಡ್ರೆಸ್ ಕೋಡ್, ಅವರ ಮುಗುಳ್ನಗು ಪ್ರತಿಯೊಬ್ಬರಿಗೂ ಮಾದರಿಯಾಗಿದೆ ಎಂದರು. ಕಡಂಗ ಬದ್ರಿಯಾ ಮಸೀದಿಯ ಸಭಾಂಗಣದಲ್ಲಿ ಕಳೆದ 3 ದಿನಗಳ ಕಾಲ ನಡೆದ ಜಿಲ್ಲಾ ಮಟ್ಟದ ಸಾಹಿತ್ಯೋತ್ಸವ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ನಾನಾ ವಿಭಾಗದ 450ಕ್ಕೂ ಅಧಿಕ ವಿದ್ಯಾರ್ಥಿಗಳು 160 ಸ್ಪರ್ಧೆಗಳಲ್ಲಿ ಪಾಲ್ಗೊಂಡರು. ಜಿಲ್ಲಾ ಮಟ್ಟದ ಸ್ಪರ್ಧೆಗಳಲ್ಲಿ ವಿರಾಜಪೇಟೆ ಡಿವಿಷನ್ ತಂಡ ಪ್ರಥಮ ಸ್ಥಾನ ಗಳಿಸಿ ಚಾಂಪಿಯನ್ ಪಟ್ಟ ಅಲಂಕರಿಸಿಕೊಂಡರೆ, ಮಡಿಕೇರಿ ಡಿವಿಷನ್ ತಂಡ ದ್ವಿತೀಯ ಸ್ಥಾನಕ್ಕೆ ತೃಪ್ತಿ ಪಡಬೇಕಾಯಿತು. ಮೂರನೇ ಸ್ಥಾನಕ್ಕೆ ಸೋಮವಾರಪೇಟೆ ಡಿವಿಷನ್ ತಂಡ ಆಯ್ಕೆಗೊಂಡಿತು. KODAGU CHANNEL news, Zakariya Napoklu.
ನಾವು ಕೂಡ 6 ಭಾಷೆಗಳಲ್ಲಾಗಿದೆ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇರುವಂತಹದ್ದು. ಇಲ್ಲಿ ಬಂದಾಗ ತೀರ್ಪುಗಾರರು ಕೇರಳದಿಂದ ಇದ್ದರು, ಉತ್ತರ ಕರ್ನಾಟಕದಿಂದ ಇದ್ದರು, ಅತ್ತ ಮಂಗಳೂರಿಂದ ಕೂಡ ಇದ್ದರು. ಅವರೆಲ್ಲರಿಗೂ ಕೂಡ ಆಶ್ಚರ್ಯವಿತ್ತು, ಕೊಡಗಿನಲ್ಲಿ ಇಷ್ಟೊಂದು ಭಾಷೆಗಳ ಮುಖಾಂತರ ಕಲಾ ಸಾಹಿತ್ಯೋತ್ಸವ ನಡೆಸುವುದು ಇದು ಕೊಡಗಿನಲ್ಲಿ.
ಸಮಾಜದಲ್ಲಿ ಸೃಷ್ಟಿಸಿದಂತಹ ಬದಲಾವಣೆ ಕಳೆದ 5 ದಶಕಗಳಲ್ಲಿ ಭಾರತಾದ್ಯಂತ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಯಾವ ರೀತಿಯಾಗಿ ಯುವ ಜನತೆಯಲ್ಲಿ ಮಾರ್ಪಾಡನ್ನು ತಂದು ಸಮಾಜದ ಸಮುದಾಯದ ಏಳಿಗೆಗೆ ಕೊಡುಗೆ ನೀಡಿದೆ ಎಂಬುದನ್ನು ಇತಿಹಾಸವನ್ನೊಂದು ಮೆಲುಕು ಹಾಕಿದಾಗ ಕೇವಲ ಅಡಿ ಬಡಿ ಒಡಿ ಎಂಬ ಸಿದ್ಧಾಂತಕ್ಕೆ ಮಾತ್ರ ಸೀಮಿತವಾದಂತಹ ಒಂದು ಸಮೂಹವನ್ನ, ಅದರಲ್ಲೂ ವಿಶೇಷವಾಗಿ ಗುಜರಿ ಮತ್ತು ಪಂಚರ್ಗಳನ್ನ ಮಾಡುತ್ತಿದ್ದಂತಹ ಸಮುದಾಯವನ್ನ ಅಕ್ಷರಮಾಲೆಯ ಉದಾತ್ತವಾದ ಒಂದು ಸಮುದಾಯವನ್ನಾಗಿ ಪರಿವರ್ತಿಸುವುದರಲ್ಲಿ SSF ಎತ್ತಿದ ಕೈಯಾಗಿದೆ.
ಯನ್ನ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ 38 ಮತ್ತು 48ನೇ ಪೇಜ್ ಅನ್ನು ಓದಿ. ಮಾರಕ ಮಾದಕ ವಸ್ತುಗಳ ಇದು, ಮತ್ತೊಂದು ಶಿಕ್ಷಣ ಮತ್ತು ಉದ್ಯೋಗ. ಇದನ್ನ ಎರಡು ಆ ಪುಟಗಳನ್ನು ಓದಿದರೆ ಸಾಕು. ಎಲ್ಲರೂ ನಾವೇನು ಸುಮ್ಮನೆ ಪುಸ್ತಕ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಒಂದು ಕ್ಯಾಬಿನೆಟ್ ನಲ್ಲಿ ಇಡೋದಲ್ಲ, ಅದನ್ನು ಓದಿ ನಾವು ಓದಬೇಕು, ನಮ್ಮ ಮಕ್ಕಳನ್ನ ಓದಿಸ್ಬೇಕು. ಅಲ್ಲಿ ಅವರಿಗೆ ಮನವರಿಕೆ ಆಗುತ್ತೆ, ಏನಿದು SSF ಏನು, ನಮ್ಮ ಸುನ್ನತ ಅಹ್ಲುಸುನ್ನತ್ ಜಮಾತಿನ ಸಂಘಟನೆಯ ಕಾರ್ಯಚಟುವಟಿಕೆಗಳು ಅಂತ ಅವರಿಗೆ ಅರ್ಥ ಆಗುತ್ತೆ.
ನೀವು ರಾಷ್ಟ್ರ ಅಂತಾರಾಷ್ಟ್ರೀಯ ಒಂದು ಸಂಘಟನೆ ಆಗಿದ್ದೀರಾ, ಶಿಸ್ತುಬದ್ಧವಾಗಿ ನೀವು ನಡ್ಸ್ಕೊಂಡು ನಾನು ತುಂಬ ನಿಮ್ಮ ಪ್ರೋಗ್ರಾಮ್ಗೆ ಬಂದಿದ್ದೀನಿ. ನೀವು ಶಿಸ್ತುಬದ್ಧವಾಗಿ ನಡೆಸ್ತೀರಾ, ನನಗೆ ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ನಮಗೆಲ್ಲ ನಾವು ನಿಮ್ಮಿಂದ ಕಲಿಬೇಕಾಗ್ತದೆ. ನಾವು ನಮ್ಮಲ್ಲಿ ಈ ಶಿಸ್ತು ಇಲ್ಲ, ನಿಮ್ಮಲ್ಲಿರುವ ಶಿಸ್ತು. ಮತ್ತು ನೀವು ಇವತ್ತು ಏನು ಸಾಹಿತ್ಯ ಇದರಲ್ಲಿ ನಿಮ್ಮ ಹೇಳಿದ್ದೀರಾ, ಮಾದಕ ವಸ್ತು ಇದು ನಿಷೇಧನೆ, ಇದಕ್ಕೆ ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೀವಿ. ಅದು ನಮ್ಮಿಂದನೂ ನಿಮ್ಗೆ ಏನು ಬೇಕಾದರೆ ಸಹಕಾರ ನಾವು ಕೊಡ್ತೀವಿ. ಇದು ನಮ್ಮ ಧರ್ಮ.
ಈ ಸಾಹಿತ್ಯೋತ್ಸವವನ್ನು ಹಲವಾರು ಬಾರಿ ನಾನು ವೀಕ್ಷಿಸಿದ್ದೇನೆ, ಹಲವಾರು ಬಾರಿ ಈ ಸಂಘಟನೆಯ ಜೊತೆಯಲ್ಲಿ ಕೈ ಜೋಡಿಸಿದ್ದೇನೆ. ಇನ್ನು ಮುಂದಕ್ಕೂ ಸಹ ಅತಿ ವಿಜೃಂಭಣೆಯಿಂದ ಇದಕ್ಕಿಂತ ಮಿಗಿಲಾಗಿ SSFನವರಿಗೆ, ಈ ಸಂಘಟನೆಯವರಿಗೂ ಎಲ್ಲರಿಗೂ ಅತಿ ವಿಜೃಂಭಣೆಯಾಗಿ ಎಷ್ಟೋ ಮಕ್ಕಳ ಕಲಾ
ಮುನ್ನುಗ್ಗುವ ಒಂದು ಉತ್ತಮ ಅವಕಾಶ ಈ ಒಂದು ಕಾರ್ಯಕ್ರಮದಿಂದ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲವಾಗುತ್ತೆ. ಹಲವಾರು ರೀತಿಯ ಕಾರ್ಯಕ್ರಮಗಳು, ಸಮಾಜ ಸುಧಾರಣೆ ಕಾರ್ಯಕ್ರಮಗಳು SSF ಸಂಘಟನೆ ವತಿಯಿಂದ ನಾವೆಲ್ಲ ನೋಡಿರಬಹುದು.
ಈ ಒಂದು ಉನ್ನತ ಬೆಳವಣಿಗೆಯ ಮೂಲಕ ಸಮುದಾಯದಲ್ಲಿ ಗುರುತಿಸುವಂತಹ ಒಂದು ಕಾರ್ಯಕ್ರಮವಾಗಿರುತ್ತದೆ. ನಮ್ಮ ಸಮುದಾಯದಲ್ಲಿ ಈಗಿನ ಕಾಲಘಟ್ಟದಲ್ಲಿ ಅಡ್ಡದಾರಿ ಹಿಡಿಯುವಂತಹ ಪ್ರತಿಭೆಗಳನ್ನ ಸಮುದಾಯದಲ್ಲಿ ಧರ್ಮ ಭಕ್ತಿ ಹಾಗೂ ದೇಶ ಪ್ರೇಮ ಇನ್ನಿತರ ಸಾಮಾಜಿಕ ಕಳಕಳಿ ಒಂದು ಜವಾಬ್ದಾರಿಯುತ ಸ್ಥಾನವನ್ನ ಹುಡುಕುತ್ತಾ ಈ ಒಂದು ಪ್ರತಿಭೆಗಳನ್ನ ಗುರುತಿಸಿ ಸಮುದಾಯದಲ್ಲಿ ಉನ್ನತ ಮಟ್ಟದಲ್ಲಿ
ഒരു സപ്പോർട്ട് നമ്മളിൽ നിന്നുണ്ടായിരിക്കണം. ഇവിടെ നിന്ന് പോകുമ്പോൾ ആ SSF രചിച്ച ഓരോ പുസ്തകങ്ങളും നമ്മൾ എല്ലാവരും നമ്മളിലുള്ള റഹ്മാനിർ റഹീം.